ದಯವಿಟ್ಟು ಬನ್ನಿ ಮೇಡಮ್, ತಮ್ಮ ಹೆಸರು ಮತ್ತು ಪರಿಚಯವನ್ನು ಮಾಡ್ಕೊಳ್ಳಿ.
ಹೇಳಿ ನಿಮ್ಮ ಹೇಳಿ.
ಸರ್, ನನ್ನ ಹೆಸರು ದರ್ಶಿನಿ ಅಂತ. ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್ ಯಲಹಂಕದಿಂದ BSc BPG.
ಹೌದಾ? ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀರಾ?
ಟ್ರೈ ಮಾಡ್ತೀನಿ ಸರ್.
ಟ್ರೈ ಮಾಡ್ತೀನಿ ಅಂತಿದ್ದಾರೆ. ಟ್ರೈ ಎಲ್ಲ ಉತ್ತರ ಕೊಟ್ಟೆ ಕೊಡ್ತೀರಾ, ಆ ಭರವಸೆ ನನಗುಂಟು. ಈಗ ಬಂತು ಪ್ರಶ್ನೆ. ಪ್ರಶ್ನೆ ಯಾವುದು ನೋಡೋಣ. ರಾಜ್ಕುಮಾರ್ ಅವರ ಹುಟ್ಟಿದ ದಿನ ಯಾವುದು? ಏಪ್ರಿಲ್ 24, 1939 ಅಥವಾ 29? 39, 29?
29.
1929 ಏಪ್ರಿಲ್ 24 ಅಂತ ಹೇಳ್ತಾ ಇದ್ದಾರೆ. ಉತ್ತರವನ್ನ ನೋಡೋಣ. 1929 ಉತ್ತರ ಸರಿಯಾಗಿದೆ. ದಯವಿಟ್ಟು ಪುಸ್ತಕಗಳನ್ನು ಸ್ವೀಕರಿಸಿ. ಅಭಿನಂದನೆಗಳು.
ಅಭಿನಂದನೆಗಳು. ಮುಂದಿನ ಪ್ರಶ್ನೆಗೆ ಹೋಗುವಂತಹ ಸಮಯ. ಬಾಲಕಿ ಆಯ್ತು, ಬಾಲಕನ ಹುಡುಕೋಣ ಅಲ್ವಾ? ಎಸ್, ಬನ್ನಿ ಸರ್.
ಬನ್ನಿ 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 ಬನ್ನಿ, ಮುಂದೆ ಬನ್ನಿ.
ಆದರ್ಶ್ ಅವರೇ, ಸ್ವಲ್ಪ ಮುಂದೆ ಬನ್ನಿ. ದಯವಿಟ್ಟು ಮಧ್ಯೆ ಯಾರು ಸೆಲ್ಫಿ ತಗೊಳ್ಳಿಕ್ಕೆ ಬರ್ಬಾರ್ದಾಗಿ ವಿನಂತಿ. ಆದರ್ಶ್, ಇಲ್ಲಿ ಬನ್ನಿ.
ದಯವಿಟ್ಟು ಪರಿಚಯ ಮಾಡ್ಕೊಳ್ಳಿ. ಜೋರಾಗಿ ಜೋರಾಗಿ ಮಾತಾಡ್ಬೇಕು. ಆನಂದ್, ಕೇಳ್ಬೋದಾ ಪ್ರಶ್ನೆ? ಸಿದ್ಧವಾಗಿದ್ದೀರಾ? ಈಗ ಬಂತು ಪ್ರಶ್ನೆ ನೋಡಿ. ವಿಷ್ಣುವರ್ಧನ್ ಬಾಲನಟನಾಗಿ ಅಭಿನಯಿಸಿದ ಮೊದಲ ಚಿತ್ರ ಯಾವುದು? ಶಿವಶರಣೆ ನಂಬಿಯಕ್ಕ, ಭಕ್ತ ಪ್ರಹ್ಲಾದ. ಶಿವಶರಣೆ ನಂಬಿಯಕ್ಕ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಸರಿಯಾದ ನೋಡೋಣ. ಶಿವಶರಣೆ ನಂಬಿಯಕ್ಕ ಉತ್ತರ ಸರಿಯಾಗಿದೆ. ಪುರುಷೋತ್ತಮ ಪರ್ವ, ಇಡೀ ರಾಮಾಯಣದ ನಾಟಕ ಇದೆ ಈ ಒಂದು ಪುಸ್ತಕದಲ್ಲಿ. ಅಪರೂಪದ ಕೃತಿ ಆನಂದ್ಗೆ ದೊರೆತಿದೆ. ಅಭಿನಂದನೆಗಳು.
ಅಭಿನಂದನೆಗಳು, ಶುಭಾಶಯಗಳು. ಇದೀಗ ಮೂರನೇ ಬ್ಲಾಕ್ ಹೋಗುವಂತಹ ಸಮಯ. ಇಲ್ಲಿ ಕೈ ಎತ್ತೋಣ ಸರ್. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಹೆಚ್ಚಿದ್ದಾರೆ. ಯಾರನ್ನ ಆಯ್ಕೆ ಮಾಡೋಣ ಸರ್ ಈ ಬ್ಲಾಕ್ ನಲ್ಲಿ? ಸರ್, ಮೊದಲು ಎಸ್, ಬನ್ನಿ ಬಾ.
ಯಾರು ಇಲ್ಲ ಅನ್ಸುತ್ತೆ.
ಎಸ್, ತಮ್ಮ ಪರಿಚಯ ಮಾಡ್ಕೊಡ್ಬೇಕು.
ನನ್ನ ಹೆಸರು ಲಾವಣ್ಯ, ಶೇಷಾದ್ರಿಪುರಂ ಕಾಲೇಜ್ BCom.
ಸಿದ್ಧವಾಗಿದ್ದೀಯನಮ್ಮ? ಏನೇನು ಓದ್ಕೊಂಡ್ಬಂದಿದೀಯಾ? ಪ್ರಿಪೇರ್ ಆಗಿಲ್ವಂತೆ. ಹಾಗೆ ನಾನು ಬರ್ತೇನೆ ಅನ್ನೋ ವಿಶ್ವಾಸ ಅವರದ್ದು. ಪ್ರಶ್ನೆ ಈಗ ಬಂತು. ರಾಜ್ಕುಮಾರ್ ಅವರು ಯಾವ ನಾಟಕ ಕಂಪನಿಯಲ್ಲಿ ಅಭಿನಯಿಸ್ತಾ ಇದ್ರು? ಗುಬ್ಬಿ ನಾಟಕ ಕಂಪನಿಯ, ಶಿರಹಟ್ಟಿ ನಾಟಕ ಕಂಪನಿಯ?
ಗುಬ್ಬಿ ನಾಟಕ.
ಗುಬ್ಬಿ ನಾಟಕ ಕಂಪನಿ ಅಂತಿದ್ದಾರೆ. ಎಲ್ಲರೂ ಚಪ್ಪಾಳೆ ಹೊಡಿತಾ ಇದ್ದಾರೆ.
ಉತ್ತರ ಸರಿಯಾಗಿದೆ ಸರ್. ಎಲ್ಲರ ಉದ್ಗಾರ ಬರ್ತಾ ಇತ್ತು, ಎಷ್ಟು ಸುಲಭವಾದ ಪ್ರಶ್ನೆ ಅಲ್ವಾ ಅಂತ ಹೇಳಿ. ಸೊ ಎಲ್ಲರ ಬಾಯಲ್ಲಿ ಇತ್ತು, ಆದ್ರೆ ನಕಾರಾತ್ಮಕ ತಂತ್ರಗಳನ್ನ ಯಾರು ಕೂಡ ಉಪಯೋಗಿಸಿಲ್ಲ, ಅದೇ ಸಂತೋಷ. Yes sir, ಮುಂದಿನ ಆಯ್ಕೆ.
ಇನ್ಯಾರು ಕೊಡ್ತೀರಿ ಮುಂದೆ?
ನೋಡೋಣ ಆ ನೆಚ್ಚಿನ ಆಯ್ಕೆ ಯಾರಾಗ್ತಾರೆ ಅಂತ. ಬನ್ನಿ. ಯುವ ಜನಾಂಗಕ್ಕೆ ಜನ್ಜಿಗೆ ಹೆಚ್ಚು ಅವಕಾಶ ಆಗ್ತಾ ಇದೆ ವಿದ್ಯಾರ್ಥಿಗಳು ಹೆಚ್ಚಿರೋದ್ರಿಂದ. ಮುಂದೆ ಬನ್ನಿ, ಮೈಕ್ ಹತ್ರ ಇಟ್ಟು ತಮ್ಮ ಹೆಸರು ಪರಿಚಯ.
ನನ್ನ ಹೆಸರು ಚಿತ್ರಶ್ರೀ. ನಾನು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಿಂದ.
ಚಿತ್ರಶ್ರೀ, ಏನೇನು ಓದ್ಕೊಂಡ್ ಬಂದಿದೀಯಮ್ಮ? ಈಗ ಪ್ರಶ್ನೆ ಬಂತು ನೋಡಿ. ವಿಷ್ಣುವರ್ಧನ್ ಅವರು ಎಸ್.ಎಲ್. ಭೈರಪ್ಪ ಅವರ ಯಾವ ಕಾದಂಬರಿ ಆಧಾರಿತ ಚಿತ್ರದಲ್ಲಿ ನಟಿಸಿದ್ದರು? ವಂಶವೃಕ್ಷ, ಮತದಾನ.
ವಂಶವೃಕ್ಷ.
ವಂಶವೃಕ್ಷ ಅಂತ ಹೇಳ್ತಾ ಇದ್ದಾರೆ. ಹೌದಾ? ವಂಶವೃಕ್ಷ ಉತ್ತರ ಸರಿಯಾಗಿದೆ. ಹಲೋ ಟೀಚರ್ ಸೊಗಸಾದ ಪುಸ್ತಕ ಅನಸೂಯ ಯತೀಶ್ ಇದನ್ನ ಬರೆದಿದ್ದಾರೆ. ಸ್ವೀಕರಿಸಿ, ಅಭಿನಂದನೆಗಳು.
ಎಸ್, ಧನ್ಯವಾದಗಳು ಸರ್. ಇದೀಗ ಮುಂದಿನ ಬ್ಲಾಕ್ಗೆ ಹೋಗುವಂತ ಸಮಯ. ವೀಕ್ಷಕರು ಒಂದು ವಿನಂತಿ, ಯಾರು ಕೂಡ ಫೋಟೋ ತಗೊಳ್ಳಿಕ್ಕೆ ಬರೋದ್ ಬೇಡ. ಈಗ ಮುಂದಿನ ಬ್ಲಾಕ್ ನಾಲ್ಕನೇ ಬ್ಲಾಕ್ಗೆ ಹೋಗ್ತಾ ಇದೀವಿ. ಇಲ್ಲಿ ಬಹಳಷ್ಟು ಎದ್ದಿಟ್ಕೊಂಡ್ಬಿಟ್ಟಿದ್ದಾರೆ ಸರ್, ನಾನು ಹೇಳಲೇಬೇಕು ಅಂತ ಹೇಳಿ. ಆಯ್ಕೆ ಸೋಮೇಶ್ ಅವರಿಗೆ ಬಿಟ್ಟಿದ್ದು.
ಈಗ ಒಬ್ಬ ಪುಟಾಣಿ ನಿಂತ್ಕೊಂಡು, ಇಲ್ಲ ನಾನು ಉತ್ತರ ಕೊಡ್ಲೇಬೇಕು, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾನೆ ಈ ಪುಟಾಣಿ. ಹಾಗಾಗಿ ಆ ಪುಟಾಣಿಗೆ ಒಂದು ಪ್ರಶ್ನೆಯನ್ನ ಕೇಳೋಣ. ಏನಪ್ಪ ನಿನ್ ಹೆಸರು?
ನನ್ನ ಹೆಸರು ಸಾತ್ವಿಕ. ವಿದ್ಯಾ ಶಾಲೆ ಹೊರಮಗುಲಿ ಓದುತ್ತಿದ್ದೇನೆ. ವಿದ್ಯಾ ಶಾಲೆ ಹೊರಮಗುಲಿ ಓದುತ್ತಿದ್ದೇನೆ.
ಪ್ರಶ್ನೆ ಈಗ ಬಂತು. ರಾಜ್ಕುಮಾರ್ ಪೂರ್ಣ ಪ್ರಮಾಣದ ನಟನಾಗಿ ಅಭಿನಯಿಸಿದ ಮೊದಲ ಚಿತ್ರ ಯಾವುದು? ಶಿವಮೆಚ್ಚಿದ ಕಣ್ಣಪ್ಪ, ಬೇಡರ ಕಣ್ಣಪ್ಪ.
ಬೇಡರ ಕಣ್ಣಪ್ಪ.
ಬೇಡರ ಕಣ್ಣಪ್ಪ.
ಉತ್ತರ ಸರಿಯಾಗಿದೆ. ಒಂದು ವಿಶೇಷ ಅವಕಾಶ ಪಡೆದಂತಹ ಪುಟಾಣಿಗೆ ಈಗ ಪುಸ್ತಕ.
ಪುಸ್ತಕ ಸಿಗ್ತಾ ಇದೆ, ದಯವಿಟ್ಟು ಸ್ವೀಕರಿಸಿ. ಒಳ್ಳೆಯದಾಗ್ಲಿಪ್ಪ.
ಸರ್, ಇದೀಗ ಆ ಬ್ಲಾಕ್ಗೆ ಹೋಗೋಣ ಸರ್. ಬಹಳಷ್ಟು ಕಾತುರದಿಂದ ಎಲ್ಲರೂ ಎದ್ದು ನಿಂತು ಕಾಯ್ತಾ ಇದ್ದಾರೆ.
ಅಲ್ಲಿಗೆ ಹೋಗೋಣ, ನಡೀಲಿ, ಹೋಗೋಣ.
ಎಸ್ ಸರ್, ಅಲ್ಲೇ ಹೋಗೋಣ ಸರ್. ಎಸ್, ಇದೀಗ ಇಲ್ಲಂತೂ ಈ ಉತ್ಸಾಹ ನೋಡಿದ್ರೆ ಬಹಳಷ್ಟು.
ಎಸ್, ಮೈಕ್ ಕೊಡಿಪ್ಪ. ಯಾ.
ಬನ್ನಿಪ್ಪ, ಮೈಕ್ ಕೊಡಿ. ಅಮ್ಮ, ಪರಿಚಯ ಮಾಡ್ಕೊಳ್ಳಿ.
ಮೇಡಮ್, ಅಲ್ಲೇ ಅಲ್ಲೇ.
ಅಲ್ಲೇ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮಗೆ ಮೊದಲು ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮೈಕ್ ಹತ್ರ ಇಟ್ಕೊ, ಈ ರೀತಿ. ಎಸ್.
ಸರ್, ನಾ ಸೋಮೇಶ್ವರ್ ಅವರೇ, ನಾನು ಮೊದಲು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ವಾಯ್ಸಲ್ಲಿ. ಆಮೇಲೆ ಇನ್ನೊಂದು ಸರ್, ನನಗೆ 2005ನೇ ಇಸ್ವಿನಲ್ಲಿ
ಕತೆ ಬೇಡಮ್ಮ, ಟೈಮ್ ಇಲ್ಲ ಈಗ. ನೇರವಾಗಿ ನಿಮ್ಮ ಹೆಸರು.
ಇದೆ. ನನ್ನ ಹೆಸರು ಪದ್ಮಶ್ರೀ HS ಅಂತ. 2005ನೇ ಇಸ್ವಿನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ನಾನು.
ಒಂದ್ಸಲ ಮಾಡಿದಾರಂತೆ, ಇನ್ನೊಂದ್ಸಲ ಮಾಡಕ್ ನಿಂತ್ಕೊಂಡಿದ್ದಾರೆ. ಪ್ರಶ್ನೆ ನೋಡೋಣ.
ಇವಾಗ ವಿಶೇಷ ಕಾರ್ಯಕ್ರಮ.
ಮೇಡಮ್, ಅಲ್ಲಿ ಪ್ರಶ್ನೆ ನೋಡೋ ಸಮಯ.
ವಿಷ್ಣುವರ್ಧನ್ ಅವರು ತರಾಸು ಅವರ ಯಾವ ಕಾದಂಬರಿ ಆಧಾರಿತ ಚಿತ್ರದಲ್ಲಿ ನಟಿಸಿದ್ದರು? ದುರ್ಗಾಸ್ತಮಾನ, ನಾಗರಹಾವು.
ನಾಗರಹಾವು.
ನಾಗರಹಾವು ಅಂತ ಹೇಳ್ತಾ ಇದ್ದಾರೆ. ಉತ್ತರ ಸರಿಯಾಗಿದೆ. ದಯವಿಟ್ಟು ಪುಸ್ತಕವನ್ನ ಸ್ವೀಕರಿಸಿ. ಸೊಗಸಾದ ಕೃತಿ ತಮಗೆ ಕೊಡ್ತಾ ಇದ್ದೀನಿ.
ಎಸ್ ಸರ್, ಮುಂದೆ ದಯವಿಟ್ಟು ಮೇಡಮ್ ಮುಂದೆ ಬನ್ನಿ. ಆ ಕಡೆಯಿಂದ ಬರ್ತೀರಾ? ಓಕೆ. ತಮ್ಮ ಹೆಸರು?
ನನ್ನ ಹೆಸರು ಪದ್ಮಶ್ರೀ ಎಸ್ ಅಂತ. ರಾಮಚಂದ್ರಪುರಮಿಂದ ಬಂದಿದ್ದೀನಿ. ತುಂಬಾ ಆಸೆ ಇದೆ, ಅದಕ್ಕೆ ಬಂದಿದ್ದೀನಿ ಸರ್. ನಿಮ್ಮನ್ನ ನೋಡ್ಬೇಕು ಅಂತ. ನಾವು ತಪ್ಪದೇ ನೋಡ್ತೀವಿ ನಿಮ್ ಕಾರ್ಯಕ್ರಮ, ಮಿಸ್ ಮಾಡಲ್ಲ ಸರ್.
ಒಂದು ರಿಕ್ವೆಸ್ಟ್, ತಮ್ಮ ಪರಿಚಯ ಇನ್ನೊಂದು ಬಾರಿ ಮಾಡ್ಕೋಬೋದಾ?
ಪದ್ಮಶ್ರೀ ಎಸ್, ರಾಮಚಂದ್ರಪುರದಿಂದ ಬಂದಿದ್ದೀನಿ.
ಎಸ್.
ಈಗ ಬಂತು ಪ್ರಶ್ನೆ. ರಾಜ್ಕುಮಾರ್ ಹಾಡಿದ ಯಾವ ಹಾಡಿಗೆ ರಾಷ್ಟ್ರ ಪ್ರಶಸ್ತಿಯು ದೊರೆಯಿತು?
ನಾದಮಯ.
ನಾದಮಯ ಆರಾಧಿಸುವೆ ಮದನ.
Yes sir, yes sir.
ನಾದಮಯ.
ಹೌದು ಸರ್, ಹೌದು ಸರ್.
ನೋಡೋಣ. ನಾದಮಯ, ಈ ಲೋಕವೆಲ್ಲ ಅದ್ಭುತವಾದ ಹಾಡು.
ಎಲ್ಲ ಹೌದು ಸರ್.
ದಯವಿಟ್ಟು ಪುಸ್ತಕ ಸ್ವೀಕರಿಸಿ.
ಆಯ್ಕೆ ಬರುವ ಮುನ್ನವೇ ಉತ್ತರವನ್ನ ಕೊಟ್ಟಿದ್ದೀರಿ ಸರ್. ಇದೀಗ ಮುಂದೆ ಹೋಗುವಂತ ಸಮಯ ಸರ್. ಮೊದಲ ಸಾಲಿಗೆ ಹೋಗೋಣ. ಎಸ್ ಸರ್, ಮುಂದೆ ಹೋಗುವಂತಹ ಸಮಯ ಇದು. ಸಾವಿರಾರು ಜನ ಇರೋದ್ರಿಂದ ನಾವು ಕೇವಲ 20 ಪ್ರಶ್ನೆಗಳಷ್ಟೇ ಕೇಳಕ್ ಸಾಧ್ಯ. ನೀವು ಕೂಡ ಟಿವಿಯಲ್ಲಿ ಕಾಣಿಸ್ತೀರಾ ಅನ್ನೋ ಒಂದು ಖುಷಿಯಿಂದ ದಯವಿಟ್ಟು ಯಾರಿಗೆ ಅವಕಾಶ ಸಿಗುತ್ತೋ ಅವರಿಗೆ ನಾವು ಹೇಳಲಿಕ್ಕೆ ಅವಕಾಶ ಕೊಡೋಣ. ಎಸ್ ಸರ್, ಈಗ ಮುಂದೆ ಬಂದಿದ್ದೀವಿ. 4 ಬ್ಲಾಕ್ ನಂತರ 5ನೇ ಬ್ಲಾಕ್. ಕೂತ್ಕೊಳ್ಳಿ, ಕೂತ್ಕೊಂಡು ಕೈ ಎತ್ತಿದ್ರೆ ಸಾಕು. ದಯವಿಟ್ಟು ಕೂತ್ಕೊಳ್ಳಿ. ಇಬ್ಬರಿಗೆ ಅವಕಾಶ ಸಿಗೋದು, ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಕೂತ್ಕೋಬೇಕಾಗಿ ವಿನಂತಿ. Yes sir.
ತಮ್ಮ ಪರಿಚಯ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರಹ್ಲಾದ್ ಪಿ ಭಟ್, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKVK work ಮಾಡ್ತಾ ಇದ್ದೀನಿ ಸರ್.
ಸಿದ್ಧವಾಗಿದ್ದೀರಾ?
ಸಿದ್ಧವಾಗಿದ್ದೀವಿ.
ಒಂದು ಪ್ರಶ್ನೆ. ವಿಷ್ಣುವರ್ಧನ್ ಅವರು ಪ್ರಖ್ಯಾತ ಟೆಲಿವಿಷನ್ ಧಾರಾವಾಹಿಯಲ್ಲಿ ನಟಿಸಿದ್ದರು, ಅದು ಯಾವುದು? Malgudi Days, Tipu Sultan.
Malgudi Days.
Malgudi Days. ಉತ್ತರವನ್ನ ನೋಡೋಣ. ಮಾಲ್ಗುಡಿ ಡೇಸ್ ಉತ್ತರ ಸರಿಯಾಗಿದೆ.
ಧನ್ಯವಾದಗಳು ಸರ್.
ಇದ್ದೇವೆ, ಸ್ವೀಕರಿಸಿ, ಅಭಿನಂದನೆಗಳು.
ದಯವಿಟ್ಟು ಯಾರು ಚೇರನ್ನ ಬಿಟ್ಟು ಬರಬಾರ್ದು, ಅಲ್ಲೇ ಕೂತ್ಕೋಬೇಕು. ಸರ್ ಆಯ್ಕೆ ಮಾಡಿ ಇಬ್ಬರಿಗೆ ಅವಕಾಶ ಇರುತ್ತೆ. ದಯವಿಟ್ಟು ಯಾರು ಕೂಡ ನೋಡಿ, ಕಾರ್ಯಕ್ರಮ ಚೆನ್ನಾಗಿ ಆಗ್ತದೆ, ಆಗೋರು ಇರ್ಬೇಕು ಅಂತ ವಿನಂತಿ ಮಾಡ್ತೀನಿ. ಯಾರು ಕೂಡ ಚೇರ್ ಬಿಟ್ಟು ಬರಬಾರ್ದು ದಯವಿಟ್ಟು. ಸರ್ ಆಯ್ಕೆ ಮಾಡೋದಕ್ಕಷ್ಟೇ ಅವಕಾಶ ಇದೆ, ಅವ್ರು ಒಬ್ರನ್ನ ಮಾತ್ರ ಆಯ್ಕೆ ಮಾಡ್ತಾರೆ.
ಹಾ, ಬನ್ನಿ.
Yes, sir.
ಬನ್ನಿ ಬನ್ನಿ, ನಿಮಗೆ ಕೊಡ್ತೇವೆ.
ಉಳ್ಳೆಲ್ಲ ಕೂತ್ಕೊಂಡ್ಬಿಡಿ ಮೇಡಮ್. ಆಯ್ತು, ದಯವಿಟ್ಟು ಕೂತ್ಕೊಳ್ಳಿ.
ನನ್ನ ಹೆಸರು
ಒಂದ್ ನಿಮಿಷ, ಎಲ್ಲ ಕೂತ್ಕೊಂಡು, ದಯವಿಟ್ಟು ಕೂತ್ಕೊಳ್ಳಿ ಪ್ಲೀಸ್.
ಅವಳೆಲ್ಲ ವಿಡಿಯೋ ಮಾಡಿ ಕಳ್ಸ್ತಾಳೆ.
ಸರ್, ತಮ್ಮ ಪರಿಚಯ ಮಾಡಿಕೊಡ್ಬೋದಾ?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ, ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಶಿಷ್ಯರು, ಗದಗ್ನಿಂದ ಬಂದಿದ್ದೇನೆ.
ಗದಗ್ನಿಂದ ಬಂದಿದ್ದಾರೆ. ಇವರಿಗೆ ಕಣ್ಣು ಕಾಣ್ತಾ ಇಲ್ಲ, ಆದರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ಉತ್ಸಾಹ ಏನಿದೆ ಅದ್ಭುತವಾದದ್ದು. ಹಾಗಾಗಿ ಮೊದಲು ಒಂದು ಪ್ರಶ್ನೆಯನ್ನ ಕೇಳಿಬಿಡೋಣ ಅವರಿಗೆ. ಪ್ರಶ್ನೆಯನ್ನ ಓದಿ ಹೇಳ್ತೇನೆ, ಸಾವಕಾಶವಾಗಿ ಕೇಳಿಸ್ಕೊಳ್ಳಿ, ಆ ನಂತರ ಉತ್ತರ ಕೊಡಬಹುದು. ಎರಡು ಆಯ್ಕೆ ಇರುತ್ತೆ, ಒಂದು ಸರಿಯಾದ ಆಯ್ಕೆಯನ್ನ ತಾವು ಆಯ್ಕೆ ಮಾಡಬಹುದು. ಪ್ರಶ್ನೆ ಕೇಳಲಾ?
Yes sir.
ಹಾ, ಈಗ ಬಂತು ಪ್ರಶ್ನೆ. ರಾಜ್ಕುಮಾರ್ ಅವರಿಗೆ ಯಾವ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ನೀಡಿದೆ? ಮೈಸೂರು ವಿಶ್ವವಿದ್ಯಾನಿಲಯ, ಬೆಂಗಳೂರು ವಿಶ್ವವಿದ್ಯಾನಿಲಯ.
ಬೆಂಗಳೂರು ವಿಶ್ವವಿದ್ಯಾನಿಲಯ.
ಬೆಂಗಳೂರು ವಿಶ್ವವಿದ್ಯಾನಿಲಯ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸರಿಯಾದ ಉತ್ತರ ಮೈಸೂರು ವಿಶ್ವವಿದ್ಯಾನಿಲಯ ಆಗಿತ್ತು. ಎಲ್ಲೋ ಒಂದು ಸಣ್ಣ ತಪ್ಪಾಗಿದೆ, ಚಿಂತೆ ಇಲ್ಲ. ಹಾಡ್ಲಿಕ್ಕೆ ಬರುತ್ತಾ ತಮ್ಗೆ?
ಹಾಡ್ತೀನಿ ಸರ್.
ಒಂದು ಎರಡು ಸಾಲು ಹಾಡ್ಬಿಡಿ.
ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಕರುಣಿಸಯ್ಯ ದೀನ ಬಂಧು ಜೀವ ಕೋಟಿ ಕಾವನೆ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ.
ತುಂಬಾ ಚೆನ್ನಾಗಿ ಹಾಡ್ತೀರಾ ಸರ್, ಅಭ್ಯಾಸ ಮಾಡ್ತಾ ಇದ್ದೀರಾ ಶಾಸ್ತ್ರೀಯ ಸಂಗೀತ. ಒಂದು ಪುಸ್ತಕ ಕೊಡ್ತಾ ಇದ್ದೇನೆ, ದಯವಿಟ್ಟು ಸ್ವೀಕರಿಸಿ. ಸಮರ್ಪಣೆ ಜೊತೆ ತಾವು ಬರೆದ ಕಾದಂಬರಿ ಕೊಟ್ಟಿದ್ದೇವೆ.
ಚೆಕ್ ಚೆಕ್ ನೋಡಿ, ಎಲ್ರಿಗೂ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ದಯವಿಟ್ಟು ಕ್ಷಮಿಸಿ. ಈಗಾಗಲೇ ನಾವು 10 ಬ್ಲಾಕ್ ಇದ್ವಿ, ಅದಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳಿ, ದಯವಿಟ್ಟು ಅವಕಾಶ ಮಾಡಿ, ಜಾಗ ಮಾಡ್ಕೊಳ್ಳಿ ಸರ್. ಇಲ್ಲಿ ಬನ್ನಿ ಸರ್. ಇಲ್ಲಿ, ಇಲ್ಲಿ ಬನ್ನಿ. ಎಸ್, ಬಹಳಷ್ಟು ಹಿರಿಯರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ಅಲ್ಲಿ ಕೊಡಿ ನಂತರ. ಸೊ ಬ್ಲಾಕ್ ಇಲ್ಲಿ ನಿಂತ್ಕೊಂಡವ್ರಿಗೆ ಯಾರಿಗೂ ಅವಕಾಶ ಇಲ್ಲ, ಅದು ನಕಾರಾತ್ಮಕ ತಂತ್ರ ಆಗುತ್ತೆ. ನಿಂತ್ಕೊಂಡ್ರೆ ಯಾರು ಕೇಳೋದಿಲ್ಲ, ನಾವು ಅದನ್ನ ಗಮನಿಸಬೇಕು.
ಆಗ್ರಿಂದ ಬಂದಿದ್ದಾನೆ.
ಸರಸ್ವತಿ ಅವರು ಇದ್ದಾರೆ, ಅವ್ರಿಗೆ ಅವ್ರ ಪ್ರಶ್ನೆಯನ್ನ ಕೇಳಿ ಅಂತ ಕೇಳ್ತಾ ಇದ್ದಾರೆ ಸರ್.
ಸರಸ್ವತಿಯವರೇ, ನಾವು ಕೇಳೋ ಪ್ರಶ್ನೆ ಈಗ ಪರದೆ ಮೇಲೆ ಬರ್ತಾ ಇದೆ, ನೋಡೋಣ. ಪ್ರಶ್ನೆ ಈಗ ಬಂತು. ವಿಷ್ಣುವರ್ಧನ್ ಅವರು ಎಷ್ಟು ಸಲ ದ್ವಿಪಾತ್ರಗಳಲ್ಲಿ ಅಭಿನಯಿಸಿರುವರು? 10 ಸಲವ, 14 ಸಲವ? 10 ಸಲ ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ಈಗ ಬಂತು. 14 ಸಲ ಅಭಿನಯಿಸಿದ್ದಾರೆ. ಅವರಷ್ಟು ಹೆಚ್ಚು ದ್ವಿಪಾತ್ರಗಳನ್ನ ಅಭಿನಯಿಸಿದವರು ಕನ್ನಡದಲ್ಲಿ ಯಾರೂ ಇಲ್ಲ. ವಿಷ್ಣುವರ್ಧನ್ 14 ಸಲ 14 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಒಂದು ಪುಸ್ತಕ ದಯವಿಟ್ಟು ಸ್ವೀಕರಿಸಿ.
ಎಸ್ ಸರ್, ಮೈಕ್ ಮುಂದಿನ ಸ್ಪರ್ಧೆಗೆ ಕೊಡೋಣ. ಇನ್ನೊಂದು ವಿಶೇಷ ಸೂಚನೆ, ಕಾರ್ಯಕ್ರಮ ಆದ್ಮೇಲೆ ವಿಶೇಷ ಕಾರ್ಯಕ್ರಮ ಮೆಡ್ಲಿ ಸಾಂಗ್ಸ್ ಇದೆ, ಕನ್ನಡ ಹಾಡು. ಇನ್ನ 5 ಬ್ಲಾಕ್ಗಳಿವೆ, ಅದನ್ನ ಮುಗಿಸಿ ನಾವು ಇನ್ನೊಂದು ರಸಪ್ರಶ್ನೆ ಮುಗಿಸಿ ಹಾಡುಗಳ ಕಾರ್ಯಕ್ರಮ ಇದೆ. Yes sir,
ಮೇಲೆ ಬನ್ನಿ, ಮೇಲೆ ಬನ್ನಿ.
ದಯವಿಟ್ಟು ಯಾರು ನಿಂತ್ಕೊಂಡು ನಕಾರಾತ್ಮಕ ತಂತ್ರಗಳಿಗೆ ಅವಕಾಶ ಇಲ್ಲ, ದಯವಿಟ್ಟು ನಾವು ಅದೇ ಬ್ಲಾಕ್ ಅಂತ ಬರ್ತೀವಿ. ಎಸ್ ಮೇಡಮ್, ದಯವಿಟ್ಟು ಹೇಳಿ.
ಮೇಲೆ ಬನ್ನಿ, ಮೇಲೆ ಬನ್ನಿ.